ಗಾಯ್ಸ್ ನೋಡಿ ಇಲ್ಲಿ ಬಹುಮುಖ ಪ್ರತಿಭೆಗಳು. ಈಗಷ್ಟೇ ಮಂಗಳೂರಿಂದ ಕರ್ ಕರ್ಕೊಂಬಂದದ್ದು ನಮ್ಮ ಸಮೃದ್ಧ ಬ್ರೋ ನೋಡಿ ಮೆಹಂದಿ ಇಡ್ಲಿಕ್ಕೆ. ಎಷ್ಟು ಬ್ರೋ ಚಾರ್ಜ್ ನೋಡಿ?
Free of cost, family ಅಲ್ಲ.
ಬಟ್ ನಮ್ಮ ಎಲ್ಲರ ಕೈಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಇರ್ತದಲ್ಲ, ಇದೆಲ್ಲ ಇಷ್ಟು ಚಂದ ಆಗಲಿಕ್ಕೆ ಕಾರಣ ನೋಡಿ, ಕಾರಣಕರ್ತರು ದಿಶಾ ಅಲ್ಲ, ನೀ ಅಲ್ಲ, ಅಲ್ಲಿ ನಮ್ಮ ವೈಶಾಲಿ ಅವರಿದ್ದಾರೆ ನೋಡಿ.
ನನ್ ಕೈ ನೋಡಿದ್ರೆ ಓಡ್ತೀರ.
ಪಾಪ ಅವರ ಕೈ ನೋಡಿ ಎಲ್ಲ ಅಂಬಿಟ್ಟಾಗಿದೆ ಎಲ್ಲ ಕೈಗೆ ಹಾಕಿ ಹಾಕಿ. ಮತ್ತೆ ಎಂತ ಮಾಡುದು, ಇಲ್ಲೊಬ್ಬರು ಅಂಬಿ ಇಡ್ತಿದ್ದಾರೆ ನನ್ನ ಭಾವನವರು ನೋಡಿ, ಅವರ ಕೈ ನೋಡಿ ಚಂದ ಚಂದಾಗಿದೆ.
ನಾನು ಇಟ್ಟದ್ದು
ನೀ ಇಟ್ಟದ್ದು ಇದು ನೋಡಿ, ಇವರು ಮಾತ್ರ ವೈಶಾಲಿ ಕೈಗೆ ಅಂಬಿ ಇಡ್ತಿದ್ದಾರೆ.
ಇದು ಎಂತ ಇದು? ಎಂತ ವಯಸ್ಸು ಪ್ಲೀಸ್, ಎಂತ ವಯಸ್ಸು ಇದು?
ತೋರಿಸು ಕೈ ತೋರಿಸು, ಇದೆಂತ ಬಾವ ಇದು? ಆಚೆ ಹೂವಲ್ಲ, ತಾವರೆನಲ್ಲ, ಚಂದ್ರನಲ್ಲ, ಎಂತ ಸೂರ್ಯನಲ್ಲ
ಅದನ್ನು ತೆಗ್ದಿಡು. ಎಂತ ವಯಸ್ಸು, ಎಂತ ನಾನು ಚಂದ ಮಾಡಿದ್ದೆ.
ನೋಡಿ. ಇಡುದು ನೋಡಿ,
ಎಂತ ಚಂದ ಇದು.
ನಾನು ಮಾಡ್ತೇನೆ, ನಾನು ಮಾಡ್ತೇನೆ ಬಿಡು.
ಟಿಶ್ಯೂ ಇಡುದು, ಟಿಶ್ಯೂ ಅಲ್ಲಿ ಉಜ್ಜುದು. ನಿಂಗೆ ಎಂತಕ್ಕೆ ಬೇಕು ಬಾವ ಸುಮ್ಮನೆ, ನೀನು ಬಿದ್ದು ಮಲಗುದು ಒಳ್ಳೇದು ನಿನಗೆ. ಅವಳ ಕೈ ಸ್ವಲ್ಪ ಆದ್ರೂ ಚಂದ ಉಂಟು ಈಗ.
ಅದೇ.
ಅದು ನಿಜ ನಿಜವಾಗಿ ಅವನು ಜಿಲೇಬಿ ಬಿಟ್ಟು ಬಿಡ್ತಿದ್ದಾನ ಅಂತ ಮೊನ್ನೆ ಬೆಂಗಳೂರಲ್ಲಿ
ನೀ ಸುಮ್ಮನೆ ಇರು.
ನೋಡಿ ಮಾಡಿದ್ದು.
ನೋಡಿ, ಅವನು ಟ್ಯೂಬ್ ಹಿಡಿದಲ್ಲ, ಅವನು ಜಿಲೇಬಿ ಬಿಡುದು.
ಹೌದು, ನಾನು ಆಗಲೇ
ಬೇಡ, ಸುಮ್ಮನೆ ಮಾರೆ.
ಹೌದು, ನೀನು ಅದನ್ನೇ ಹೇಳಿದೆ ನೋಡಿ.
ನೋಡಿ ಇಲ್ಲಿ ಇದು ಸ್ವಲ್ಪ ಕಾಂಟ್ರಿಬ್ಯೂಷನ್ ನಂದು, ಆಮೇಲೆ ಪೂರ್ತಿ ಅವರು.
ಇವಳ ಕೈ ಇದು ಪಾಲಾಗಿ ಸುಮಾರಾಗಿದ್ದು, ಪಾಲ್ ಪಾಲು.
ಗಂಟೆ ಎಷ್ಟಾಯ್ತು ಮಾರೆ? ಗಂಟೆ ಒಂದು ಕಾಲು, ಒಂದು ಒಂದೂವರೆ, ಎಷ್ಟು ಗಂಟೆ?
ಒಂದು ಒಂದೂವರೆ ಎರಡೂವರೆ ಆಯಿತು.
ಎರಡೂವರೆ ಆಯ್ತು.
ಹೀಗೆ ಇವತ್ತು ಮಾತ್ರ ಹಿಂಗೆ ಇಟ್ಕೊಂಡು ಕೂತ್ರೆ ಬೆಳಿಗ್ಗೆ ಜಿಲೇಬಿ ಬಿಡಬೇಕಷ್ಟೇ ನಾಳೆ. ಹ್ಞೂ ಬೇಗ ಬೇಗ ನಾಳೆ ತೋರಿಸುವ ಆಯಿತಾ ಈ ವಿಡಿಯೋ, ನಾಳೆ ಹಾಕ್ತೇನೆ ವ್ಲಾಗಲ್ಲಿ.
ಸುಮ್ಮನೆ ಇರು.
ಕಣ್ಣು ಬಂತಲ್ಲ.
ನೈಟ್ ಏನೆಲ್ಲ ಆಯಿತು ಅಂತ ಈಗ ನೋ ತೋರಿಸ್ಬೇಕಲ್ಲ ನಿಮಗೆ ವ್ಲಾಗಲ್ಲಿ ಎಲ್ಲ ಅಕ್ಕ. ನೈಟ್ ನಮ್ಮ ಕತೆ. ಈಗ ಇವರು ಹಾಕ್ತಿದ್ದ, ಈಗ ಮೂರು ಗಂಟೆಗೆ ಬರ್ತಾರೆ. ಬರುವುದಲ್ಲಿ ಮಲಗಿದ್ದಾರೆ ಅಲ್ಲ, ನಿಮ್ಮ ಬ್ಯೂಟಿ ಪಾರ್ಲರ್ನವರು ಮಲಗಿದ್ದಾರೆ.
ಇಲ್ಲಿ ಮಲಗಿದ್ದಾರೆ.
ಹಾಗೆ ಮೂರು
ಮೂರು ಗಂಟೆಗೆ ಮೂರುವರೆಗೆ ಎದ್ದೇಳ್ಬೇಕು, ರೆಡಿ
ಬೇಡ ಬಾವ.
ಎದ್ದು ರೆಡಿ ಆಗಬೇಕು, ಮತ್ತು
ಆಗಬೇಕು. ನಾದಿನಿದು ಮದುವೆ ಇದೆ.
ಮದುವೆ ಇದೆ. ರೆಡಿಯಾಗಿ ನೀವು ಇದ್ದಿಲ್ಲ ಈಗ ನಾಳೆ.
ನಿದ್ದೆ ಇಲ್ಲ.
ಇದು ಎಂತ?
ಸಂಜೆ ತನಕ ಹಿಂಗೆ ಇರಬೇಕು.
ಹ್ಞೂ ಮತ್ತು ಬ್ಯೂಟಿ ಪಾರ್ಲರ್ ಮತ್ತೆ ಚಂದ ನಿದ್ದೆ ಮಾಡಿದ್ದಾರೆ.
ಚಂದ ಮಾಡಿದ ಅವರು ನಿದ್ದೆ ಮಾಡಿದ್ರಲ್ಲ ಚಂದ ಆಗೋದು.
ಹ್ಞೂ ಹಾಗೆ ನೋಡಿ, ಈ ಬ್ರೋದು ಚಂದ ಆಗ್ತಾ ಉಂಟು. ಇವರು ಮಂಗಳೂರಿಂದ ತರಿಸಿದ್ದಕ್ಕೆ ಪ್ರಯೋಜನ ಇತ್ತು ಸಮೃದ್ಧ ಬ್ರೋವನ್ನು ಚಂದ.
ತರಿಸಿದ ತರಿಸಿದ.
ಅವರು ತರಿಸಿದ್ ನಾವು ಅವರನ್ನು. ಎಷ್ಟು ಬ್ರೋ ಚಾರ್ಜ್ ಎಷ್ಟು ನಿಮ್ಮದು? Guys, welcome back to my YouTube channel. ಇವತ್ತು ನಮ್ಮ ಮಾವನ ಮಗಳ ಮದುವೆ. ಹಾಗೆ ನೈಟ್ ಲೇಟ್ ಆಯಿತು, ಎರಡೂವರೆ ಆಗಿದೆ ನಿದ್ದೆ ಮಾಡುವಾಗ. ಫುಲ್ ಕೈಗೆ ಮೆಹಂದಿ ಎಲ್ಲ ಇಟ್ಟು, ಹಾಗೆ ಮೆಹಂದಿ ಆರ್ಟಿಸ್ಟ್ ಇದ್ದಾರೆ, ಆಮೇಲೆ ನಿಮಗೆ ತೋರಿಸುವ. ಹಾಗೆ ನಾವು ಹೋಗ್ತಿದ್ದೇವೆ, ಎಲ್ಲ ಹೋಗಿದ್ದಾರೆ ಆಲ್ರೆಡಿ. ಹಾಗೆ ನಾವು ನಮ್ಮ ಲೇಟ್ ಗ್ಯಾಂಗ್ ಇದ್ದಾರೆ ನೋಡಿ, ದೊಡ್ಡಮ್ಮ ಇದ್ದಾರೆ. ದೊಡ್ಡಮ್ಮ ಪಾಪ ನಮ್ಮಿಂದಾಗಿ ಲೇಟ್ ಆಯಿತು. ಹಾಗೆ ನಮ್ಮ ಸೋಮಭಾವ ಇದ್ದಾರೆ ನೋಡಿ, ಇಲ್ಲಿ ನೋಡಿ ಕಂಟೆಂಟ್ ನಿಮಗೆ ತೋರಿಸುವ ನೋಡಿ. ಈಗ ಮದುವೆಯಾಗಿ ಒಂದು ತಿಂಗಳಾದಷ್ಟೇ ನೋಡಿ. ಇವಾಗ ನೋಡಿ ನಮ್ಮ ಭಾವ ಯಾವ ರೀತಿ ಒಂದು ಅವ್ರದ್ದು ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ, ಒಂದು ಡೆಡಿಕೇಶನ್ ನೋಡಿ ತಂಗಿಗೆ.
ಚಪ್ಪಲ.
ಚಪ್ಪಲಿ ಎಲ್ಲ ತೆಗ್ದು ಕಾರಿನ ತೆಗೆದು ತಂದಿಟ್ರು. ಇವಳು ಪುಣ್ಯ ಮಾಡಿರ್ಬೇಕಲ್ಲ ನಮ್ಮ ಸೋಮಭಾವನಂತ ಭಾವ ಪಡಲಿಕ್ಕೆ.
ಎಲ್ಲರೂ ಹಿಂಗೆ.
ಮತ್ತೆ ನಮ್ಮ ತಂಗಿ ಹೇಗೆ ಗೊತ್ತಲ್ಲ, ಅವಳು ಯಾವಾಗಲೂ ಲೇಟೆ, ಫುಲ್ಲು ಮೇಕಪ್ಪಲ್ಲೇ ಒಂದು ಎರಡು ಗಂಟೆ ಆಯಿತು. ಹಾಗೆ ನಮ್ಮ ಮಂಗಳೂರಿಂದ ನಮ್ಮ ಸಮೃದ್ಧ ಬ್ರೋ ಅವರು ಬಂದಿದ್ದಾರೆ. ಇವರು ಬಿ ಡಿ ಎಸ್ ಮಾಡ್ತಿದ್ದಲ್ಲ bro, sorry M B B S ಮಾಡ್ತಿದ್ದಾರೆ ಇವರು. ಹಾಗೆ ಫುಲ್ ಇವರು ಪಾಪ ರಜೆ ತಗೊಂಡು ಒಂದು ದಿವಸ ಫುಲ್ ರಜೆ ತಗೊಂಡು ಬಂದಿದ್ದಾರೆ ಇವತ್ತು ಮದುವೆಯಲ್ಲಿ ಫುಲ್ ಎಂಜಾಯ್ಮೆಂಟ್ ಮಾಡುವಂತೆ ಅಲ್ಲ ಬ್ರೋ. ಇವರು ಚಿಕ್ಕಮಗಳೂರು, ಚಿಕ್ಕಮಗಳೂರು ನೇಟಿವ್, ಮೈಸೂರಲ್ಲ ಬ್ರೋ, ಮೈಸೂರಲ್ಲಿರೋದು.
ಮೈಸೂರು.
ಹಾಗೆ ವಿಜಯನಗರ ಬಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಫುಲ್ಲು ಇವ್ರದ್ದೇ ಹವಾ. ಹಾಗೆ ನಾವು ಹೋಗ್ತಿದ್ದೇವೆ, ಬನ್ನಿ ಹೋಗುವ. ಹಾಗೆ ಭಾವ ಎಲ್ಲ ಚಪ್ಪಲಿ ಬಿಚ್ಚಬೇಕು ಈಗ ನೀವು ಹತ್ತಿ
ದಿನ ಏನ್ ತೊಂದ್ರೆ? ಅಯ್ಯೋ, ಚಪ್ಲಿ ಬಿಚ್ಬೇಕಂತೆ.
ಇಲ್ಲ ಇಲ್ಲ, ಚಪ್ಪಲಿ ಬೇಡ. ಈ ದೇವಸ್ಥಾನಕ್ಕೆ ಹೋದ್ರೆ ಮಾತ್ರ. ನಮ್ದು ಇಲ್ಲಿ ಹಾಸ್ಟ್ ಈ ಕಡೆ.
ನೋಡಿ ಹೊರಟರು ಭಾವನವರು. ಈಗ ನಾವಿನ್ನು ಹಾಲಲ್ಲಿ ಸಿಕ್ಕುವ ಅಲ್ಲ ಭಾವ, ಹೋಗುವ. ಗೈಸ್ ನೋಡಿ, ನಾವೀಗ ಹಾಲ್ ರೀಚ್ ಆಗ್ತಾ ಬಂದ್ವಿ. ಸೊ ಒಳ್ಳಂಬೆ ಶಂಕಬಾಲ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇರುವುದು ಮದುವೆ ಫಂಕ್ಷನ್. ಹಾಗೆ ನೋಡಿ ಎಲ್ಲ ಆವಾಗಲೇ ಬಂದಿದ್ದಾರೆ, ನಮ್ದು ಲೇಟ್ ಎಂಟ್ರಿ. ಹೋಗುವ ಹೋಗುವ,
ಸಂಬಂಧ ಹೋ, ನಂಗೆ ಗೊತ್ತಿಲ್ಲ.
ಕಮ್ ಕಮ್. ನೋಡಿ ಹಾಲಲ್ಲಿ ಸೆಟಪ್ ಎಲ್ಲ ರೆಡಿ ಆಗಿದೆ, ಬಟ್ ಇವತ್ತು ಜನ ಬರಬೇಕಷ್ಟೇ. ಇವಾಗ ಟೈಮ್ ಆಗಲಿಲ್ಲಲ್ಲ, ಜಸ್ಟ್ ಎಂಟೂವರೆ ಆಯ್ತಷ್ಟೇ, ಒಂಬತ್ತುವರೆಗೆ ಇರೋದು ಮುಹೂರ್ತ. ಅದೆಲ್ಲ ಕೂತಿದ್ದಾರೆ ಇಲ್ಲಿ
ಈ ಮಕ್ಕಳ ಅಂತ ಹೊರಸಿ.
ನೋಡಿ ಗೈಸ್. ನಮ್ಮ ಅಕ್ಕ ಬಂದಾಗೆ ತಿಂಡಿ ತಿಂತಿದ್ದಾಳೆ, ತಿಂಡಿಯಲ್ಲಿ ಬಿಸಿ ಇದ್ದಾಳೆ. ಎಂತಕ್ಕ? ಹಲೋ ಅಕ್ಕಿ ಆಯ್ತಾ? ಚಂಪಾ ಹಾಯ್. ದೊಡಮ್ಮ, ದೊಡಮ್ಮದು ಖಾಲಿ ಆಯಿತು,
ಖಾಲಿ ಆಗದೆ ಹಸಿವಾಗಿದೆ.
ಹಸಿವಾಗಿದೆ ಅಲ್ಲ? ಹೌದು, ನಾವು ನಾವು ಲೇಟ್ ಎದ್ದು ಲೇಟ್ ಬಂದ್ವಿ, ಎರಡೂವರೆ ಆಗಿದೆ ನಿದ್ದೆ ಮಾಡುವಾಗ. ನಮ್ಮ ಮೆಹಂದಿ ಎಲ್ಲ ಫುಲ್ ನೋಡಿ ಹೇಗಾಗಿದೆ. ಅರ್ಧ ವೈಶಾಲಿ ಇಟ್ಲು ಪಾಪ, ಅವಳ ಕೈಯಲ್ಲಿ ನೋಡ್ಬೇಕಷ್ಟೇ, ಫುಲ್ಲು ಒದ್ದೆ ಒದ್ದೆ ಆಗಿತ್ತು. ದೊಡಮ್ಮ ಹಾಯ್.
ಹಾಯ್ ಹಾಯ್ ಮಮ್ಮ, ಶರಣು ಮಮ್ಮ, ಇದೇ ಮಾಡಿ ಶರಣು ಮಮ್ಮ, ನಾವು ಮದುವೆಗೆ ಬಂದಿದ್ದೀವಿ.
ಹಾಯ್. ಅಶೋಕ ಏನ್ ಮತ್ತೆ
ಹಾಯ್.
ತಿಂಡಿ ಎಲ್ಲ ಆಯ್ತಾ? ತಿಂಡಿ ಎಲ್ಲ ಆಯ್ತು. ಇವತ್ತು ಯಾರ್ದು ಶಮಂದ ಮದುವೆ ಅಲ್ಲ? ಎಂತ ಖುಷಿ ಉಂಟಾ? ಫುಲ್ ಫುಲ್ ಖುಷಿ ಅಲ್ಲ? ಜಾಲಿ ಜಾಲಿ ಜಾಲಿ.
ಜೋಡಿ ಜೋಡಿ.
ಅತ್ತೆ ಮತ್ತೆ ಇಲ್ಲಿ ಸುಬ್ರಹ್ಮಣ್ಯ ಹೋಗಿದ್ರ? ಟೆಂಪಲ್ ಹೋಗಿದ್ರಾ?
ಅತ್ತೆ ಅತ್ತೆ ಮತ್ತೆ ಇಬ್ರು ಇಲ್ಲ ಅಂದ್ರೆ ಆಗಲ್ಲ.
ಇಲ್ಲ, ಹೌದು. ಟೆಂಪಲ್ ಹೋಗಿದ್ರಾ ನಿನ್ನೆ?
ನಿನ್ನೆ ನಿನ್ನೆ ರಾತ್ರಿ.
ರಶ್ ಇತ್ತಾ?
ಇಲ್ಲ.
ಮತ್ತೆ ಹೇಗಾಗ್ತಾ ಉಂಟು ಮಂಗಳೂರು?
ಮಂಗಳೂರು ಸಾಧಾರಣ ವಿಡಿಯೋ ತೆಗೆದ ವಿಡಿಯೋ ತೆಗೆದ.
ಇವ್ರು ಮೊನ್ನೆ ಮಂಗಳೂರಲ್ಲಿ ಇದ್ದದಲ್ಲ,
ಇಲ್ಲ, ನಾನು ಇರ್ಲಿಲ್ಲ ಮತ್ತೆ.
ಬೆಂಗಳೂರಲ್ಲಿ ಇದ್ದದ್ದು.
ಅತ್ತೆ ಚೆನ್ನಾಗಿದ್ದೀರಾ? ಹಾಯ್, ಎಷ್ಟೊತ್ತಿಗೆ ಹೊರಟ್ರಿ?
ನಾವು ಐದೂವರೆ.
ಐದೂವರೆ. ಬನ್ನಿ ಅಮೃತಣ್ಣ,
ಏನು ಅಮೃತಣ್ಣ ಬಡ್ ಬಡ್ ಆಗಿದ್ದೀರಾ?
ಹೇಗಿದ್ದೀರಾ? ಮತ್ತೆ ಅಂತೂ ಮಂಗಳೂರಿಗೆ ಬಂದ್ರಿ ಇವತ್ತು.
ಮಂಗಳೂರಲ್ಲ.
ನೋಡು, ಇವತ್ತು ನಿಮಗೆ ನೋಡು ಪಕ್ಕ ಒಂದು ನೋಡು, ನಿಮಗೊಂದು
ವರ್ಕ
ಹುಡುಗಿ
ಹುಡುಗಿ ಆಗ್ಬೇಕಂತೆ ಅಮೃತನೇ.
ಪ್ಲೀಸ್ ಎಲ್ಲಾರು ಹುಡುಗಿ ಇದ್ರೆ ಹೇಳಿ ನಮಗೆ.
ಹಾಗೆ ಹೇಳ್ಬೇಡ ಮಾರೈತಿ, ಏನು ಅಮೃತನ ಹುಡುಗಿ ಕಡಿಮೆಯಾ?
ಅದೇ ಅವನ ರೇಂಜಿಗೆ ಎಂತ
ಹಾಗೆಲ್ಲ ಸಿಕ್ಕೊಡು, ಎಂತ ಹುಡುಗಿ ಬೇಕಾದ್ರೆ ಸಿಗ್ಬೋದು ಅಲ್ಲ ಅಣ್ಣ? ಇವತ್ತು ನೋಡುವ ನಿಮಗೆ ಒಂದು ನೋಡಿ, ದೊಡ್ಡಮ್ಮ ಫುಲ್ ಖುಷಿಯಲ್ಲಿದ್ದಾರೆ. ಹಾಗೆ ಬಾವಾ, ಎಂತ ಬಾವ ಹೊರಟದ? ಹೊರಟದೆ.
ಇಲ್ಲ ಇಲ್ಲ ಇಲ್ಲ,
ನೀವು ಇಷ್ಟು ಬೇಗ ಹೋಗಿ ಇವತ್ತು ಒಳ್ಳೆಯಲ್ಲ, ಫುಲ್ ಸುಧಾರಣೆ ಮಾಡಿ ಹೋಗು, ಸುಧಾರಿಸಿ ಹೋಗು.
ನಾವಳೆ ನಾವಳೆ ನಾವಳೆ. ಹೌದು, ತಂಗಿನ ಮದುವೆ ಸುಧಾರಿಸಿ ಹೋಗಲ್ಲ ನಾವಳ.
ಮತ್ತೆ ನಿಮ್ಮ ಭಾವ ನಿನ್ನೆ ಸಿಕ್ಕಿದ, ನಮ್ಮ ಕೋಸ್ಟಲ್ ರೈಡರ್ ಬಾರಿ ಫ್ರೆಂಡ್, ಭಾವನ ಭಾವ ಅಲ್ಲ ಕಡಬದು
ಯಾರು ಭಾವನ ಭಾವ?
ಬುಕ ಇಂಚೊಲ್ಲಾರು
ಮಾರಿ ಆರಾಮಡುಲ್ಲ ಬರೋಡತ ಎಂಕಲ ಕರ್ತವ್ಯ ಖುಷಿ ದಾಲ ಇಜ್ಜಿ ಎಂಕಲ್ ಬರೋಡೆ ಉಂದು ಎಂಕಲ ಆದ್ಯ ಕರ್ತವ್ಯ ಉಂದು ಗೊತ್ತಾಂಡತ.
ಅಂತೂ ಕುಡ್ಲಕ್ ಬರ್ತಾರೆ, ಮಸ್ತ್ ಖುಷಿ ಅಂಡು. ಕರ್ತವ್ಯ ಅದಾ. ಹಾ
ಇತ್ತೆ ಎಂಚಿನ ಒಂದು
ಇತ್ತೆ ಒಂದು ಮದ್ಮೆ ಅಂಡು ಆಂಡು ನಿಗ್ಲೆ ಪತ್ತು ನಿಮಿಷ ಲೇಟ್ ಅಂಡು ಹೋದ್ಮೇಲೆ.
ಮದ್ಮೆ ಆಂಡ ಉದಯ್ ಉಲೈ ಪೋದು ಬರ್ಪೆ ಎಂಕಲ್ ಉಲೈ ಪೋದು ಬರ್ಪೆ. ಬನ್ನಿ.
ಮತ್ತೆ ಹೇಗಿದ್ದೀರಾ?
ಹಾ, ಚೆನ್ನಾಗಿದೆ.
ನೋಡಿ ಗೈಸ್, ನಮ್ಮ ಹೊಸ ಭಟ್ರಿದ್ದಾರೆ, ಅವರೊಮ್ಮೆ ತೋರಿಸುವ ನಿಮಗೆ. ನಮ್ಮ ಭಾವ ಇವತ್ತು ಭಟ್ರಾಗಿದ್ದಾರೆ ನೋಡಿ, ಯಾವ ರೀತಿ ಕೂತಿದ್ದಾರೆ ಅಂತ ಸ್ಟೇಜಲ್ಲಿ. ಗೈಸ್, ನನಗೆ ದೊಡ್ಡಪ್ಪ ಅವರು ಚಿಕ್ಕಮಗಳೂರು ಬಂದು ನನಗೆ ಜ್ಯೂಸ್ ತಂದು ಕೊಟ್ಟರು. ತುಂಬ thanks ದೊಡ್ಡಪ್ಪ, ನಮ್ಮ ಪೊಲೀಸ್ ದೊಡ್ಡಪ್ಪ. ಹಾಗೆ ಅವರ ಮನಸ್ಸು ತುಂಬ ಮೃದು. ಹಾಗೆ ನೋಡಿ ನಮ್ಮ ಗರ್ಲ್ಸ್ ಇಲ್ಲಿ ರೆಡಿ ಮಾಡ್ತಿದ್ದಾರೆ.
ಈ ಕಡೆ ಒಂದು ಮೋಣೆಯನ್ನು ಆ ಕಡೆ ಒಂದು ಸ್ವಲ್ಪ ತಿರುಗಿಸಿ ನಿಮಗೆ, ಇಲ್ಲಾಂದ್ರೆ ಇಲ್ಲ.
ನಿಮ್ಮ ಇಲ್ಲ ಇಲ್ಲ ಅಂದ್ರೆ ಇಲ್ಲ ನೋಡಿ, ಫುಲ್ ಹೂ ಹಾಕ್ಲಿಕ್ಕೆ ರೆಡಿ ಮಾಡ್ತಿದ್ದಾರೆ. ಆಲಂಗೇರಿಂದ ಬಸ್ ಬಂತು, ಮದುವೆದ ಬಸ್ ಫುಲ್ ಆಗಿದೆ. ಹೇಗೆ ಇದು ಗ್ರೂಮ್ ಟೀಮ್ ಬಂತು, ಗ್ರೂಮ್ ಟೀಮ್ ಫುಲ್ ಬಸ್ಸಲ್ಲಿ ಫುಲ್ ಬಂದರು ನೋಡಿ, ಡೀಸೆಲ್ ಹಾಕೊಂಡು.
ಹ್ಮ್ ಹೌದು, ನಾವೇ ಇರುದು.
ಹಾ ಎಂತಕ್ಕೆ ನಾವೇ?
ನಾವೇ ನಾಲ್ಕು ಜನ ಫುಲ್ ವಿಡಿಯೋಲಿ ಬಂದವನು.
ಹೌದು, ನೀವೇ ನೀವೇ ಮೈ ಮೈನ್ ಹೈಲೈಟೇ ನೀವಲ್ಲ.
ಆಗಳಿಂದ ಬರೀ ಇದೇ ಮಾಡ್ತಾಳ.
ಚಂಪಾ ನೋಡಿ, ಚಂಪಾ ಅವರು ಮೈನ್ ಹೈಲೈಟ್.
ಇಲ್ಲಿ ನಂದೊಂದು ಫೋಟೋ ತೆಗಿ.
ಮತ್ತೆ ದೇವಿಕ್ ಅವರು ಐರ್ಲೆಂಡಿಂದ ಬಂದಿದ್ದಾರೆ ಆ ವಿಡಿಯೋಗೋಸ್ಕರ. ಫುಲ್ ನನ್ನ ತಮ್ಮ ನಾನು ಬಿಡಬಾರ್ದು ಈ ಸರ್ತಿ ಅಂತ ಹಾಗೆ ಅವ್ರದ್ದು ಫುಲ್ ವ್ಲಾಗ್ ಎಲ್ಲ ಮಾಡ್ತಿದ್ದೆ ಅಲ್ಲ ದೇವಿಕ? ಹೇಗೆ ಬಾವ ಒಂದು ಮಿಸ್ಸಿಂಗ್ ಅಲ್ಲ?
ಹೌದು.
ಮತ್ತೆ ಇವಳು ಬಿಡಿ, ಇವಳು ಯಾವಾಗಲೂ ಇರ್ತಲ್ಲ ನನ್ನ ಹತ್ರ. ಕೋಸುಂಡೆ ಎಂತ ಡ್ಯಾನ್ಸ್ ಡ್ಯಾನ್ಸ್
ಅಂದ್ರೆ ಎಂತ? ಡ್ಯಾನ್ಸ್ ಮಾಡಿ ಬರ್ತದ.
ಡ್ಯಾನ್ಸ್ ಮಾಡು. ಹಂಗೆ ಯಾಕೆ ಎಂತ ಸಾಂಗ್ ಎಂತ ಹಾಕ್ಲಿಲ್ಲ?
ಬಲ್ಲೆ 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 ಅಕ್ಕ ಬಲ್ಲೆ ಬಲ್ಲೆ ಹೇಳುದು.
ನಾವು ಸಾಂಗ್ ಹಾಕುದಿಲ್ಲ ಇದಕ್ಕೆ, ಸುಮ್ಮನೆ
ಏನ್ ಬಾವ?
ನೋಡಿ ಬಾವ ಅಂದ್ರು
ಹಾಯ್ ಬಾವ.
ನೋಡಿ, ನ್ಯೂಲಿ ಮ್ಯಾರಿಡ್ ಕಪಲ್ಸ್ ಇಲ್ಲಿದ್ದಾರೆ ಅಲ್ಲ. ಅಕ್ಕ ಬಾವ ಇಬ್ರು ಇದ್ದ, ಅಕ್ಕ ಅಲ್ಲ ತಂಗಿ ನನಗೆ. ಇವರು ನಮ್ಮ ಬಾವ ನೋಡಿ, ಸೋಮ ಬಾವ ಅಂದ್ರೆ ಇವರೇ. ಬಾವ ಹೇಗೆ ನೈಟ್ ಎಲ್ಲ ನೀವು ಬೇಗ ನಿದ್ದೆ ಮಾಡಿದ್ರಾ ಅಂತ? ನಾವು ಫುಲ್ ಮೆಹಂದಿ ಎಲ್ಲ ಇಟ್ವಿ ನೋಡಿ, ಕೈಯೆಲ್ಲ ನೋಡಿ ಫುಲ್ ಟಯರ್ಡ್ ಆಗಿತ್ತು.
ಬೇಗ ನಿದ್ದೆ ಮಾಡಿ, ತುಂಬಾ ಟಯರ್ಡ್ ಆಗಿತ್ತಲ್ಲ,
ಹೌದು
ನಂಗೆ
ಹಂಗಾಗಿ ಬೇಗ ಮಲ್ಕೊಂಡೆ.
ನೋಡಿ ಇವಳು ನೋಡಿ ಮೆಹಂದಿ ಎಲ್ಲ ಯಾವ ರೀತಿ ಇದೆ ಅಂತ.
ಸೂಪರ್.
ಇದು ನನ್ನ ತಂಗಿ ಈ ತರ ಸ್ಟಾ ಚುಕ್ಕಿ ಇಡ್ತೀನಿ ಅಂತ ಈ ತರ ಮಾಡಿದ್ದಾಳೆ, ಚಂದ ಮಾಡಿದ್ದಾಳೆ.
ಸೂಪರ್ ಅಲ್ಲ, ಈ ತರ ಮಾಡಿದ್ದಾಳೆ, ಚಂದ ಮಾಡಿದ್ದಾಳಲ್ಲ. ಹಾಗೆ ಯೇಸು ಕೃಷ್ಣ.
ಯೇಸು ಕೃಷ್ಣ ಮಾಡಿದ. ಸುಮಾರಾಗಿರೋದು.
ಏನು ಇಲ್ಲ ಆಗ್ಲಿಲ್ಲ,
ಎಂತ ನೀನು ಮುಗಿಲಿಲ್ಲ ಫೋಟೋ ಇನ್ನು? ಅಮೃತನ ಮತ್ತೆ ಹೇಗೆ,
ಹಾ, ಎಲ್ಲ ಚೆನ್ನಾಗಾಯ್ತು. ಮದುವೆ ಎಲ್ಲ ತುಂಬಾ ಚೆನ್ನಾಗಾಯ್ತು, ಚೆನ್ನಾಗಾಯ್ತು.
ಚೆನ್ನಾಗೈತಲ್ಲ? ಹ್ಮ್
ಮುಗ್ದಿಲ್ಲ ಇನ್ನು ನಿಲ್ಲಿ.
ಈಗ ಇನ್- ಇನ್ನು ಮಧ್ಯಾಹ್ನ ಇದೆ, ಮಧ್ಯಾಹ್ನ ತನಕ ಇದೆ.
ಇವರು ಅಮೃತನ ಸ್ಪೀಚ್ ಮಾಡ್ತಿದ್ದೇನೆ, ಅವ್ರಿಗೆ ಕಾರ್ಪೊರೇಟರ್ ಆಗಿ ಸ್ಪೀಚ್ ಮಾಡಿ ಅಭ್ಯಾಸ ಜಾಸ್ತಿ ನೋಡಿ. ಬ್ರೋ ಚಿಲ್ ಬಾ, ಹಾಯ್ ಬಾ,
ಹಾಯ್ ಬಾವ.
ಓ ಬಾ, ಕಿಸರ್ ಬಾ, ಎಂತ ಬಾ ಬಾವನ ಬಿಟ್ಟದ ನಿನ್ನೇನು ಮತ್ಲೆ
ಭವಿಷ್ಯ
ನೀನ್ ಮದ್ಮಗನಂಗ ನಾ ಸಸ್ತಿ ಅಲ್ಲ ನಿನ್ನೆ.
ನಿನ್ ಸಸಿ ಹೋಗಿದ್ದೀರಾ? ಭವಿಷ್ಯ ಏ ಮತ್ತೆ bell bottom boy, how are you? Retro ನೋಡಿ, ಫುಲ್ ರೆಟ್ರೋ ಸ್ಟೈಲ್ ಭವಿಷ್ಯ. ಹೌದಾ?
ಮಗಳಲ್ಲಿ
ನಿಲ್ಲಿ ಅತ್ತೆ, ಒಂದು ವಾರ ಇದ್ದು ಹೋಗ್ಬೋದಂತೆ. ಇನ್ನು ಯಾವಾಗ ಬರ್ತೀರಾ? ನನ್ನ ಮದುವೆಗೆ ಅಲ್ಲ ನೋಡಿ, ನಾಳೆ ಜಾಸ್ತಿ ಅವರ ಮಗ ನೋಡ್ಲಿ.
ಚಿಕ್ಕಮ್ಮನ ತಮ್ಮ ತಮ್ಮ.
ಹಾಯ್, ಹೇಗೆ ಆತ್ಮಿ?
ಅದೆಲ್ಲ ಆತ್ಮಿ ಇದಾರ್ಮಿ
ಎಂತ ಮಾಡೋದು ನೀವು? ಎಂತ ಮಾಡೋದು ಮೂರು ಜನ?
ಇಬ್ರಿಗೂ ಶೇರಿಂಗ್ ಕ್ಯಾರಿಂಗ್ ಮತ್ತೆ ಬೇರೆ ಬೇರೆ ಆಗ್ತದೆ, ಬೇರೆ ಬೇರೆ ಎಕ್ಸ್ಚೇಂಜ್ ಮಾಡುವ.
ನೋಡಿ ಮಕ್ಕಳ ಆಟ ನೋಡಿ. ನೋಡಿ ಇವಳು ನಮ್ಮ ಆತ್ಮಿ, ಇವಳು ಲಿಟಲ್ ಚಾಂಪಿಯನ್ ಅಲ್ಲ? ಫಸ್ಟ್ ಬಂದ ಯಾವ್ದ್ರಲ್ಲಿ?
ಯಾರ ಮೊಬೈಲ್?
ನಂದೇ.
ಹಾ,
ನೀವು ಫಸ್ಟ್ ಬಂದ ಯಾವ್ದ್ರಲ್ಲಿ?
ಫಸ್ಟ್ ಒನ್ ಚೋಟ ಸಾಂಗ್,
ಹಾ, ಚೋಟು ಚಾಂಪಿಯನ್. ಮತ್ತೆ next
next drama junior, ಮತ್ತೆ ಟಾಕಿ ಸ್ಯಾಪ್.
drama junior. ಮತ್ತೆ ಹೌದಾ, ತುಂಬಾ ಪ್ರೈಸ್ ಸಿಕ್ಕಿದೆ ಹಾಗಾದ್ರೆ.
ಹಾ,
ಇನ್ನು ನೆಕ್ಸ್ಟ್ ಈಗ ಫ್ಯೂಚರ್ ಎಂತ ದೊಡ್ಡ ಏನಾಗ್ಬೇಕು ಏನಾಗ್ಬೇಕು ಒಂದುಂಟು?
ನಾನು ಡಾಕ್ಟರ್.
ಡಾಕ್ಟರ್.
ಹ್ಮ್
ಮತ್ತೆ ಇದು ಆರ್ಟಿಸ್ಟ್ ಆಗುದಿಲ್ವಾ? ಡ್ರಾಮಾ ಡ್ರಾಮಾ
ಆರ್ಟಿಸ್ಟ್ ಬೇಡ, ಡ್ರಾಮಾ ನಾನಾಗುದಿಲ್ಲ ಅದೆಲ್ಲ ಬಡ್ ಬಡ್ ಎಲ್ಲ.
ಈಗ ಇಲ್ಲೆಂತ ಮಾಡುದು ನೀವು?
ನಾನಿಲ್ಲಿ ಬರ್ತಡೇ ಮಾಡುದು, ನನ್ನ ಬರ್ತಡೇ ಇವತ್ತು.
ಬರ್ತಾರೆ ಯಾರ್ದು?
ಇವತ್ತು ನನ್ನ ಬರ್ತಡೇ.
ನಿಮ್ ನಿಂದು ಬರ್ತಾರೆ? ಹೌದಾ?
ಹಾ
ಬಾಯ್, ಆಮೇಲೆ ಸಿಗುವ.
ಆಯ್ತು.
ಎಲ್ಲ ಊಟ ಮಾಡ್ತಿದ್ದಾರೆ, ನಮ್ದು ಊಟ ಆಗ್ಬೇಕು ಸ್ವಲ್ಪ ಲೇಟ್. ಅಣ್ಣ ಹೊರಟದಾ? ಬಾಯ್.
ಊಟದ ಊಟ ಹಾಕೋಸಿ.
ದೊಡ್ಡಮ್ಮ ಹೊರಟದು ಈಗ? ಹೊರಟದು ಎಲ್ಲಿ ದೊಡ್ಡಮ್ಮ?
ಹಾ ಹೊರಟದು.
ಇಷ್ಟು ಬೇಗ ಅಂತ ಹೋಗುದು? ಮನೆಯವರೆಲ್ಲ ಬೇಗ ಹೋಗ್ಬಾರ್ದು. ಅಮೃತ ನೀವು ಹೋಗುದಾ?
ಹಾ ಹೋಗ್ತೀವಿ, ಹೋಗಿ ಮತ್ತೆ ಭಾನುವಾರ ಬರ್ತೀವಿ.
ಹಾ ನೋಡ್ಕೊಂಡ್ರಾ?
ಭಾನುವಾರ ಶನಿವಾರ ಬರ್ತೀವಿ ಬೀಗರೂಟ.
ಮೊದಲು ನೋಡ್ಕೊಂಡ್ರಾ?
ಹ್ಮ್ ಹಾ ತುಂಬಾ ಚೆನ್ನಾಗಿ.
ಆಯ್ತಾ? ಹೇಗೆ ಸೆಟ್ ಆಯ್ತಾ ನನಗೆ? ಯಾರು?
ಇಲ್ಲ, ಇವಳು ಇವಳು ನಮ್ಮ ಫ್ರೆಂಡ್, ಕ್ಲಾಸ್ಮೇಟ್.
ಹೌದಾ? ಎಲ್ಲಿ ಅವರು?
ಹಾ.
ಹಾ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ತುಂಬಾ ಖುಷಿ ಆಯ್ತು ಮಂಗಳೂರು ಬಂದು.
ಬಾಯ್. ಈಗೆಲ್ಲ ಎಲ್ಲ ಕಾರ್ಯಗಳು ಮುಗಿಯಿತು.
ಹಾ
ಇನ್ನ ಮುಂದಿನ ಕಾರ್ಯಗಳೆಲ್ಲ ಇದೆ, ಅದಕ್ಕೆಲ್ಲ ನಾವೆಲ್ಲ ಭಾಗವಹಿಸಿ ಸಾಂಗವಾಗಿ ಎಲ್ಲರೂ ನೆರವೇರಿಸ್ಕೊಡ್ಬೇಕು.
ಹಾ ಭಾಗವಹಿಸಿ ಆಯ್ತು.
ಆ ಊಟ ಮಾತ್ರ ಸೂಪರ್ ಫೈನ್ ಡಿಲೆಕ್ಸ್ ಇತ್ತು ಇದು.
ಹೇಗೆ ಊಟ ಎಲ್ಲ ಚೆನ್ನಾಗಿತ್ತಾ? ಸೂಪ್ ಡಿಲಕ್ಸ್ ಸೂಪರ್.
ಇದು ಬಾಂಬೆ ಬಾಂಬೆಯಲ್ಲಿ ಬೀಚ್ ಹತ್ರ ಇರುತ್ತಂತ ಅಂತ ಸೂಪರ್ ಊಟ ಇದು.
ಹಾಂ ನೀವು ನೆಕ್ಸ್ಟ್ ನಿಲ್ಲಿ ನಾಡ್ದು ಸಹ, ಆಗ ಇನ್ನೂ ಗಮ್ಮತ್ತುಂಟು ಊಟ.
ಅದು ಅದಕ್ಕೆ ಇರ್ತೇವೆ ನಾವು, ಹೋಗಿ ಬರೋದಿಲ್ಲ, ಇರ್ತೇವೆ ನಾವು.
ಬರ್ ಹೋಗಿ ಬರ್ತೀರಾ? ಇರ್ತೀರಾ?
ಮತ್ತೆ ಮತ್ತೆ ಇರ್ಲಿ, ಒಂದು ಇರ್ಲಿ.
ಹಾಗಾದ್ರೆ ಮತ್ತೆ ಎಂತಕ್ಕೆ ಮಾತಾಡ್ಸುದು? ನೀವು ಫುಲ್ ಇರ್ಲಿ.
ನಿನ್ನ ಮಗಳು ಅಳಿಯ.
ಹ್ಮ್ ಮಗಳಲ್ಲೇ ಇದ್ದಾರೆ.
ಹಾ, ಇಲ್ಲಿ ಒಳ ತೋರ್ಸು. ನಾವು
ಎಲ್ಲಿಗೆ? ಇದು ಯಾರು?
ಯಾರು ನೀನು? ಗೊತ್ತಿಲ್ಲ.
ನೀವು ಹೋಗ್ತೀರಾ ಚಿಕ್ಕಮಗಳೂರು? ಕಳ್ಳ ಅಂಕಲ್, ಕಲ್ ಅವರು ಕಳ್ಳ ಅಂಕಲ್.
ಕಿಂಡಂಪಳ್ಳ ನಿಮ್ಮನ್ನ ಕಿಂಡಂಪಳ್ಳ ಕಿಂಡಂಪಳ್ಳ
ಏ ಕೂಗ್ತಲ್ಲ ಅವಳು.
Congratulation.
Happy married life, happy married life.
Thank you. Smile ಮಾಡು.
ನೀವೊಂದು ಡೈಲಾಗ್ ಹೇಳಿ. ನೀವು ನೀವು ಡ್ರಾಮಾ ಜಿನಿಸ್ ಇದ್ರಲ್ಲ.
ಆ ಬೇಡ ಯಾರು ಇಲ್ಲಿ ದೇವರು
ಏ ಓ ಓ ದೇವರು ನೋಡಿ ಬಾಯ್.
ಪ್ಲೀಸ್ ಅಪ್ಪ ದೇವರು, ಈ ತರ
ಬಿಸಿ ಅಂತ ಅವಳು. ನೋಡಿ ಎಷ್ಟು ಆಕ್ಟಿವ್ ಇದ್ದಾರೆ ಮಕ್ಕಳು. ಹಾಗೆ ಬೇಕು.
ಈ ತರ ಇಷ್ಟು ಬೇಡ.
ನಮ್ಮ ಭಾವ ಇಷ್ಟ ಆಗ್ತದೆ ಸಣ್ಣ ಎಂತ ಹೋಗ್ಬಿಡಿ.
ನಾ ನೋಡಿ ಹಾಗೆ ಇದ್ದ ನಾನು.
ಆ ಸಣ್ಣ ನಾಲ್ಕು ಬೆಂಡ ಕೊಡೋದು.
ನಾಲ್ಕು ಗಂಟೆ ಕೊಡ್ತಿದ್ಯಾ? ಬಾವ ಹೊರಟ್ರು, ಬಾವ ಹೋಗುದಿಲ್ಲ, ಅತ್ತೆ ಹೊರಟ್ರು. ಹಾಗೆ ಒಮ್ಮೆ ಬೀಳ್ಕೊಡುಗೆ ಬಿಟ್ಟು ಬರುವ ಅಂತ ಆಮೇಲೆ ಹೊರಟದು. ಈಗ ಏನೋ ಜೋಕ್ ಆಯ್ತು. ಏನಾಯ್ತು ಬ್ರೋ? ಜೋಕ್ ಏನು ಹೇಳಿ ಹೇಳಿ, ನಾನು ಸ್ವಲ್ಪ ನಗ್ತೀನಿ.
ಏನಿಲ್ಲ ಅಲ್ಲ, ಏನಿಲ್ಲ. ಹಾ
ಎಂತ ಜೋಕು ಹೇಳಿ ಹೇಳಿ. ಅಮೃತಣ್ಣ ಹೋದ್ರು, ಬೇಜಾರು ಅಲ್ಲ. ಅಣ್ಣ ಚಿಕ್ಕಮಗಳೂರು ಹೋದ್ರು. ನೀನು ಇಲ್ಲಿ ಕೇಳುದಲ್ಲ ಸ್ವಲ್ಪ ದಿವಸ. ಎಂತ ಬಾವ ಬಾವ ಇಲ್ಲಿ ಕೇಳುದಲ್ಲ?
ಭಾವಂಗೆ ಬನ್ನಿ ಅಂತ ಹೇಳ್ತಿದ್ರು.
ಭಾವ ಮತ್ತೆ ನಾಳೆ ಪುನಃ ಬರ್ತಾರಂತ, ನಾಳೆ ಇಲ್ಲ ನಾಡಿದ್ದು ಅನ್ಸುತ್ತೆ.
ಯಾವಾಗ ಬರ್ತಾರೆ ನಾಡ್ದು? ನೋಡಿ ದೊಡ್ಡಮ್ಮ ನೋಡ್ತಾ ಇದ್ದಾರೆ. ಮಗ ಮಗ ಕಾರ್ ತಗೊಂಡು ಹೋದ ಅಲ್ಲ, ಹೋದ. ಬಟ್ ನಾವಿನ್ನು ಊಟ ಆದ್ರೆ ಮಾಡು ಬ್ರೋ. ಮತ್ತೆ ಟಿಕ್ಕಿ ಚಂದ ಉಂಟು ನೋಡಿ. ಇದೇ ಎಷ್ಟು ಆಯ್ತು ಟಿಕ್ಕಿಗೆ ಇದಕ್ಕೆ? ನಿಮ್ಮ ತುಂಬಾ ಪ್ರೈಸ್ಲೆಸ್.
ಪ್ರೈಸ್ಲೆಸ್.
ಅಷ್ಟು ಕಾಸ್ಟ್ಲಿಯಾ? ಅತ್ತಿಗೆ ಎಂತ ಹೇಳ್ದಿರಿ? ಅನ್ನಕ್ಕಿಂತ ಅನ್ನಕ್ಕಿಂತ ನಿಮಗೆ ಭಾವನೆ
ಅಲ್ಲ, ಬಾವ ಅಣ್ಣಕ್ಕಿಂತ ಬಾವ.
ಅಲ್ಲ.
ಲಾಯ್ಕಂಬ ನಂಗೊಂದು ಅಂತ ಗೊತ್ತಾಗ್ತದೆ ನಾವು.
ಒಂದು ಇಷ್ಟ ಲಾಯ್ಕ್ ಉಟ್ಟು.
ರವಿ ಅಣ್ಣ ಕಾಮೆಂಟ್ರಿ ಕೊಡ್ಬೇಡಿ.
ಎಂತ ನೀವು ಹಂಗೆ ಅತ್ತಿಗೆ ಎಲ್ಲ ಹಂಗೆ ಹೇಳ್ದು? ಅತ್ತಿಗೆ ಬರ್ಲ ಅಲ್ಲ?
ನೀವ್ ಯಾಕೆ
ಹ?
ನನ್ನ ಯಾರು ಹೊಗಳ್ತಲೆ, ಅದಕ್ಕೆ ನಾನು ಯಾರ ಹೊಗಳು
ನಿಮ್ಮ ಹೊಗಳು ಅಲ್ಲಿ ಒಳ ಅಲ್ಲ,
ಅಲ್ಲೇ ಒಳ ಲಿಖಿತ
ಯಾರಳ ಇಲ್ಲ,
ಅಲ್ಲಿ ಒಳ ಅಲ್ಲ.
ಅಕ್ಕ ನೀವು ಹೊಗಳಕ್ಕ ಬೇರೆ.
ನನ್ನ ತಂಗಿ ಮುದ್ದು ಮುದ್ದು ತಂಗಿ.
ಹ ಮುದ್ದು ತಂಗಿ.
ಅದು ಒಂದು ತಂಗಿ ಈಗ ಕಳಿಸಿಕೊಡಿಕೆ ಭಾರಿ ಬೇಜಾರಾಗ್ತದೆ.
ಹೌದು, ಒಟ್ಟು
ಇನ್ನೊಂದು ತಂಗಿ ಉಂಟು, ಬೆಳಿಗ್ಗೆಯಿಂದ ಮರ್ತಕೊಂಡೇ ಬಂದದ್ದು ಗೇಟ್ ಹೊರಗೆ, ದೇವಸ್ಥಾನದ ಗೇಟ್ ಹೊರಗೆ.
ಏನು ಎಂತ? ಹೌದಾ?
ಫಸ್ಟ್ ಎಕ್ಸ್ಪೀರಿಯನ್ಸ್ ತಂಗಿ ಒಬ್ಬ ಅಕ್ಕ ಎರಡು ಮೂರು ಜನ ಇದ್ದಾರೆ, ಅದೊಂದು ಬೇರೆ, ಒಬ್ಬಳೆ ತಂಗಿ ಇರೋದು ಭಾರಿ ಬೇಜಾರಾದೆ.
ಹೌದೌದು ಹೌದೌದು.
ಎಂತ ಮಾಡುದು?
ಏನ್ ಮಾಡಿಕಾದ್ಲೆ ಕೊಡಕಷ್ಟೇ. ಹೌದು.
ಆ ಮನೆಯೇ ಅವರೇ ನಿನ್ನವರು, ಮುಂದೆ ಅವರೇ ದೇವರು ನಿನ್ನ ದೇವರುಗಳು. ನಿಮಗಿವಳು ನೀಡುತ್ತಿಹ ಹಾಲು ಹಣ್ಣುಗಳ ಸವಿ, ಎಂದೆಂದಿಗೂ ಇವಳ ನಡೆ ನಿಮ್ಮ ಪರವಾಗಿ ವಾಗಿರುತ್ತೀರ್ತು. ಕಡುಮಮತೆಯಲಿ ನಿಮ್ಮ ಸಾಕಿ ಸಲಹಿದೆನು. ಅಡಿಗಡಿಗೆ ಬರುತ್ತೊಂದು ಹೂವನ್ನು ನಿಮ್ಮ ಮುಡಿಯೊಳಗಿಡಲು ಕೊಳ್ಳಿರಿ ಮಗುವನ್ನು, ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯಲ್ಲಿ ನುಡಿಸುವೆವು. ಮರೆ ಮೋಸ ಕೊಂಕುಗಳ ಅರಿಯಳಿವಳು, ಇನಿತು ವಿಶ್ವಾಸವನೇ ಕಂಡರಿಯಳಿವಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು, ಸಲಹಿಕೊಳ್ಳಿರಿ ಮಗುವ ನೊಪ್ಪಿಸುವೆವು. ಕಠಿಣಗಳ ನೆಳಲ್ ಸುಳಿಯಲು ದುರಿ ಬಾಡುವಳು, ಕಿರಿಮಂಜು ಬಳಲಿಸಿದ ಹೂವಿನಂತೆ. ಸುಖದ ರತಿಯ ಬೆಳಗಿರೆ ಶೋಭಾನೆ.
ದಿಶಾ ಹೊಟ್ಟೆ ಫುಲ್ ಊಟ ಮಾಡಿ ದಿಶಾ ಮತ್ತೆ ಇಲ್ಲಿ ಅತ್ತಿಗೆ ಅಲ್ಲಿ ಕೈಲಿ ದೂರ ಕೂಗ್ಲಿ ಹೊಟ್ಟದ
ಅವರ ಹೊಟ್ಟೆ ನೋಡು ಈಗ, ಅವರ ಹೊಟ್ಟೆ ನೋಡಿ, ನಾವು ತೋರ್ಸ್ಲಿಕ್ಕೆ.
ಇಲ್ಲ ಸರಿ, ಇದು ನಾನು ಹೊಟ್ಟೆ ಇಲ್ಲ, ಫುಲ್ ಸ್ಲಿಮ್ ಆಗಿದೆ, ಬಚ್ಚಿದ್ದೇನೆ ಫುಲ್, ತಿನ್ಲಿಕ್ಕೆ ಫುಲ್ ಬಚ್ಚಿದೆ.
ಅವರ ಹೊಟ್ಟೆ ನೋಡಿ, ಹೊಟ್ಟೆ ಒಳಗೆ ಮಾಡಿಕೊಂಡದ್ದು. ಹೌದು.
ಫೈನಲ್ ನಿಮ್ಮೊಟ್ಟಿಂದ ಮಾತ್ರ ಅಂತ ಊಟ ಎಲ್ಲ ಆತಾ?
ಊಟ ಎಲ್ಲ ಆತು.
ಗಮಂಗ್ ಲಾಗಿತ್ತಾ? ಸೂಪರ ಹೆಂಗಿದೆ ದೊಡ್ಡಮ್ಮ ಅಕ್ಕ?
ಬಾರ್ಲಾಗಿ ಸೂಪರ್ ಇತ್ತು, ಚೆನ್ನಾಗಿತ್ತು. ಸ್ಟಾರ್ಟಿಂಗೇ ಚೆನ್ನಾಗಿದೆ.
ಡನ್ ದೊಡ್ಡ ಮತ್ತೆ
ನೀನು ಅಪ್ಲೋಡ್ ಮಾಡಿ
ಬೇರೆ ಎಂತ ಹೇಳ್ರಿ ಈಗ? ಬೇರೆ ಮದುವೆಯಲ್ಲಿ ನಂದು ಬೇಗಿಲ್ಲ, ಒಂದು ಸ್ವಲ್ಪ ಲೇಟ್.
ಎಂತ ಹೇಳುದು, ನಿಂದೊಂದು ಬೇಗ ಇರೋಕು.
ನಿಂದು ರಜೆ ಮಾಡಿ ಬಂದ ಅಲ್ಲ?
ರಜೆ ಶಶಿಗೆ ಹೋಗಿದ್ದೆ ನೀನು?
ಷಷ್ಠಿಗೆಲ್ಲ ಹೋತ್ಲೆ ಹೋಗಿದ್ದೀರಾ? ಹಾಯ್ ಬ್ರೋ, ಹಾಯ್ ಬಾವಾ. ಅತ್ತೆ, ಹಾ ಅತ್ತಿಗೆ, ಓ ನೀವು ಊಟ ಶುರು ಮಾಡ್ದ? ನಾವು ನಿಮ್ಮಲ್ಲಿ ಕಾಯುದು ಅತ್ತಿಗೆ ಇಲ್ಲಿ ಅಂತ, ನೀವು ಬಂದು ಊಟ ಶುರು ಅಲ್ಲ?
ನೀವು ಬಂದ್ರಲ್ಲ ಬಾಬಾ?
ಇಲ್ಲಪ್ಪ, ನಮ್ಮದು ಊಟನೇ ಆತ್ಲೆ ನಮ್ಮದು.
ಯಾರ್ದು ನಿಮ್ಮದು ಊಟ ಉಂಟು ಅಂತ ನಾವು ಬಂದದ್ದು ಊಟಕ್ಕೆ.
ನಮ್ಮ ಕ- ನನ್ನ ಕರ್ದಿರಿ ನೀವು, ಭಾವನೆ ಕರ್ದಿರಿ ಇಲ್ಲ ಅಲ್ಲ?
ಓ ಆಯ್ತಾ? ಓ.
ಏನನ್ನು ಕರೀದು? ಐಸ್ ಕ್ರೀಮ್, ಐಸ್ ಕ್ರೀಮ್ ತಿನ್ನೋದಾ? ಹೆಸರೆಂತ ನಿಮ್ದು? ಹೆಸರು ಹೇಳಿ. ನೀವು ಎಲ್ಲಿ ಕೊಟ್ಟ ಊಟ ಕೊಟ್ಟದಾ? ಸಿಕ್ಕಿಲ್ಲ ಸಿಕ್ಕಿಲ್ಲ.
ಎರಡು ಮೂರು ಗಂಟೆ
ಅಲ್ಲ.
ಮತ್ತೆ ಅಷ್ಟು ರಾತ್ರಿ ಆ ಘಾಟಿ
ದೀಪಿಕಾಗೆ ಇಲ್ಲಿ ಮಾತಾಡಿ.
ನಾವು ಹೋಟೆಲ್ ಇಲ್ಲಿ ನಮಗೆ ಎರಡೂವರೆ ಮೂರು ಗಂಟೆ ಹೋಟೆಲ್.
ಇಲ್ಲೇ ನಿಮ್ಮದು ಊಟ ಲಾಯ್ಕ್ ಔಟ ಬರ್ಲಾಯ್ಕ ಊಟ.
ನಾವು ಉಜಿರ್ಗೆ ಬಂದದ್ದು ಅದು ಸಾಗಿದೆ ಚಾರ್ಮಾಡಿ ಆ ರೋಡ್ ಸಾಗುದೇ ಇಲ್ಲ. ನಾವು ಈ ಸಲ ಬಂದು
ನೋಡಿ ಭಾವನ ಕಷ್ಟ ಹೇ- ಹೇಳ್ತಾ ಇದ್ದಾರೆ ಅವರು.
ಶಿರಡಿ ಈಗ ಸ್ವಲ್ಪ ರೋಡ್ ಲೈಕ್ ಉಂಟು
ಆಗುದೇ ಇಲ್ಲ, ರೋಡ್ ಎಲ್ಲ ಹಾಳಾಗಿದೆ ಅಂತೆ. ರೋಡ್ ಮಾಡಿಸ್ಬೇಕು ಈಗ ನೆಕ್ಸ್ಟ್.
ಹಂಗೆ.
ದೊಡ್ಡಮ್ಮನೊಟ್ಟಿಗೆ ಅಲ್ಲ, ದೊಡ್ಡಮ್ಮ ಭಾವ ರೋಡ್ನ ಬಗ್ಗೆ ಹೇಳಿ ಕಮೆಂಟ್ ಕೊಡ್ತಾಳೆ.
ಯಾರು? ಹೌದು, ಚೆನ್ನಾಗಿತ್ತು ಶಿರಡಿ ಘಾಟಿ.
ಶಿರಡಿ ಎರಡು ಗಂಟೆ ಮತ್ತೆ ಅಲ್ಲೇ ರೋಡ್ ಮಾಡಿಸಿ
ಫಸ್ಟ್ ಹತ್ತು ನಡಿಬೇಕು. ಹೋಗ.
ಅದು ಬೇಲೂರು ರೋಡ್ ಸರಿ ಮಾಡಿಸ್ಬೇಕು ಅಂತ, ಸಕಲೇಶ್ಪುರದಿಂದ ಬೇಲೂರಿಗೆ
ಹಾ ಮನವಿ ಮಾಡ್ತಿರೋದು. ಆ, ಬೇಲೂರು ಸ- ನೋಡಿ ಈ ರೋಡ್ ಒಂದು ಸರಿ ಮಾಡ್ಬೇಕಂತ ಹಾಗೆ ಈ ವ್ಲಾಗ್ ಮುಖಾಂತರ ಮನವಿ ಮಾಡಿಕೊಳ್ತಿದ್ದಾರೆ ಶಾಸಕರಿಗೆ ಹಾಗೂ ನಮ್ಮ ಕರ್ನಾಟಕ ಸರ್ಕಾರಕ್ಕೆ. ಅಲ್ಲ ದೊಡ್ಡಮ್ಮ ಇದ್ರೆ ಇದು ವೀ- ಅಲ್ಲ ಇದು ವ್ಲಾಗ್ ಗೌರ್ಮೆಂಟ್ಗೆ ಹೋಗಲಿ, ಪಂಚಾಯತ್ನ ಯಾರು ಇತ್ತಲ್ಲಿ.
ಸಿದ್ದರಾಮಯ್ಯ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಷ್ಟೇ ಮಾಡಿ.
ಊಟ ಆತಾ?
ಊಟ ಆತ್ಲೆ ನಾವು ಈ ಕಾರ್ನ ತೆಗೀತಾ
ಎಂತಾರ ಸ್ವಾಮಿ ಅಕ್ಕ? ಅದೇ ಕಂಗಾಲ್ ಫುಲ್ ಊಟ ಹಾಕದೆ ವಿಶೇಷ
ಊಟ ಆತ್ಲೆ ಇನ್ನ
ಮತ್ತೆ ಹೇಳು.
ನಿಮ್ಮ ಮಾತಾಡ್ಸಿಗೆ ಆತ್ಲೆ ಇಲ್ಲ ನೀವು ಹೋದಿರಿ. ಹೌದು, ಮಿತಿನ ಮಿತಿನ ಚಂದ ಉಂಟು, ನೀವು ಹಿಂಗೆ ಮಾತಾಡ ಖುಷಿ ಅದೇ.
ಅದೇ ಚಂದ ಇದ್ರೆ ಮಾತ್ರ.
ಹೌದು,
ಹೌದು, ನಂಗೆ ಗೊತ್ತಿಲ್ಲ ಇವ್ರು ನಾನು ಎಂತ ಮಾಡಿದಾರೆ ಅಂದ್ರೆ.
ನಿಮಗೆ ನಾದಿನ ಅಕ್ಕ ಕ್ಷಮ ಎಂತ ನಾದಿನ ನಾದಿನ ಮದುವೆ.
ಗಮದ ನಂಗೆ ನಾದಿನಿ ಚಂದ ಇದ್ರೆ ಮಾತ್ರ, ಚಂದ ಇದ್ರೆ ಮಾತ್ರ ಎಡಿಟ್
ಹಾ ಇಲ್ಲ ಇಲ್ಲ, ಲಾಯ್ಕೊಟ್ಟು ಲಾಯ್ಕೊಟ್ಟು. ನೋಡಿ ನಮ್ಮ ಅತ್ತಿಗೆನ ಜವಾಬ್ದಾರಿಯುತವಾಗಿ ಕಳಿಸಿಕೊಟ್ಟಾಯ್ತು. ಇನ್ನು ಇನ್ನೊಂದು ಅತ್ತಿಗೆ ಇದ್ದಾಳೆ ನೋಡಿ ಇಲ್ಲಿ ಬೆಂಗಳೂರಲ್ಲಿ ಇರೋದು ಈಗ. ಇಲ್ಲಿ ನೋಡ್ತಿದ್ದೀರಾ ಈಗ ಪ್ರಪೋಸಲ್ ಏನಾದ್ರು ಬರ್ತಾ ಉಂಟಾ ಅತ್ತಿಗೆಗೆ? ಬ- ಬರ್ತಾ ಉಂಟಲ್ಲ ಬಾವ ಬಾವ ನಾನಿದ್ದೇನೆ ಅಂತ ಹೇಳಿದ್ರು.
ಬಾವ ಇದ್ದಾರಲ್ಲ.
ಇರ್ಲಿ, it's okay, thank you. ಬಾ ನೀವು ಜಾಗ ಕೊಟ್ಟಿದ್ದಾರೆ ಅತ್ತಿಗೆ. ಹಾಗೆ ದಿಶಾ ಆಂಟಿ ಅವರೇ, ದಿಶಾ ಆಂಟಿ
ಎಂತ ಹುಚ್ಚ ನಿಂಗೆ?
ಸಣ್ಣ ಆಂಟಿ,
ಆಂಟಿ ಬೇಡ.
ಚಂಪಾ ಆಂಟಿ ಬನ್ನಿ ಡ್ಯಾನ್ಸ್ ಮಾಡುವ. ನನ್ನ ಅಂಕಲ ಹೇಳಿ
ನಾನ್ ನಾನು ಆಂಟಿ ಆದ್ರೆ ನೀನು
ನೀವು ನಿಮಗೆ ಮಧ್ಯದ ಮೇಲೆಲ್ಲ ಆಂಟಿ ಇನ್ನು ಇದು ಸಣ್ಣ ಆಂಟಿ.
ಇನ್ನೂ ಒಂದು ಮಗು ಆಗ್ಲಿ, ಆಮೇಲೆ ಆಂಟಿ ಹೇಳು.
ಇನ್ನು ಇನ್ನು ಸ್ವಲ್ಪ ಟೈಮ್ ಆದ್ಮೇಲೆ ಶಮಾ ಆಂಟಿ, ಇಲ್ಲಿ ಇನ್ನು ಸ್ವಲ್ಪ ಟೈಮಲ್ಲಿ ವೈಶಾಲಿ ವೈ- ವೈಶು ಆಂಟಿ. ಅವಳು ಅವಳು ಇದು ಯಾರು ಬ- ನೋಡಿ, ಇದು ಬೊಗ್ಗಿ ಬೊಗ್ಗಿ ಆಂಟಿ ಅಂತೆ. ಹಾಗೆ ಸಮೃದ್ಧ ನೀವು ಹೋಗುದಿಲ್ಲ ಬೆಂಗಳೂರು ಈಗ ಮಂಗಳೂರು ಅಂತ ಹೇಳಿ ಅತ್ತಿಗೆ. ಆ, ಹೇ- ಮಾಮ ಶೀ ಇದು ಇನ್ನು ಮಾತ್ರ ತಿಗಳೆ ಹಾಕ್ಲೆ ಕಂಡು ಮಾಮಾಗೆ ಏನ್ ಮಾಮಾಗೆ ತುಕ ಅಲ್ಲಿ ಏನು ಅಮ್ಮನಾಗ್ಲಿ ಪೂರ ಕುಳ್ಳುತ್ತೀರ ಆಗ್ಲಿ ದಾಯ್ತು ಅನ್ಪೇರು ತುಕ. ಬನ್ನಿ ನೋಡುವ ಎಂತೆಲ್ಲ ಮಾತಾಡ್ತಾರೆ ನೋಡಿ. ದೊಡಮ್ಮ ಹೇಗೆ ನಿಮ್ಮ ಸೊಸೆಯನ್ನು ಕಳಿಸಿಕೊಟ್ಟಾಯ್ತಲ್ಲ, ಬೇಜಾರಾಗ್ತದೆ.
ಹಾ, ತುಂಬಾ ಬೇಜಾರಾಯ್ತು.
ಬೇರೆ
ನಾವು ಬರೋದು ಚೆನ್ನಾಗಿ ನೋಡ್ಕೊಳ್ಳೋಳು, ಚೆನ್ನಾಗಿ ಮಾತಾಡ್ತಾಳು.
ಮಾತಾಡ್ತಾಳು,
ಹ್ಮ್ ಈಗ ಇಲ್ಲ ಅಲ್ಲ ಅಂತ ಬೇಜಾರು.
ಇನ್ನು ಬೇಜಾರಾಗ್ತದೆ ಬರುವಾಗ. ಇನ್ನು ಅಕ್ಕ ಇದ್ದಾರಲ್ಲ ಇದಕ್ಕೆ ಅತ್ತೆ ಹೇಗೆ ಬೇಜಾರಾಗ್ತದಾ?
ಹಾ, ಆಗ್ತಾ ಇದ್ದಾರೆ. ಹ್ಮ್ ಅಂದ್ರೆ ಹೆಣ್ಮಕ್ಳನ್ನು ಮದುವೆ ಮಾಡ್ಲೇಬೇಕಾ ಬೇಕು.
ಕಂಡ ಬಟ್ಟೆ ಬೇಜಾರು ಅಲ್ಲ, ಎಂತ ಮಾಡ್ಲಿಕ್ಕೆ ಹೋದ್ರೆ ಕಳಿಸಿಕೊಡ್ಬೇಕು. ಹೌದು. ಅಮ್ಮ ಎಂತ ಹೇಳ್ತೀರಾ?
ಏನು ಹೇಳುದು, ಹೆಣ್ಣು ಮಕ್ಕಳನ್ನು ಕೊಡ್ಲೇಬೇಕಲ್ಲ ಗಂಡನ ಮನೆಗೆ.
ಕೊಡ್ಲೇಬೇಕು. ಹೋಗಿದ್ಯಾ?
ಹ?
ಅಲ್ವಾ ನೀನು ಸೋಬಾನೆ ಸೂಪರ್ ಆಗಿದೆ ಆಯ್ತಾ?
ಮತ್ತೇನ್ ರೆಕಾರ್ಡ್ ಮಾಡಿದ್ಯಾ?
ರೆಕಾರ್ಡ್ ಸೂಪರ್ ಮಾಡಿದ್ದೇನೆ. ದೊಡ್ಡಮ್ಮ ಹೇಗೆ ಎಂತ ಹೇಳ್ತೀರಾ ಈಗ?
ಹೇಳೋದು ಏನು ಅಂತ, ಹೆಣ್ಣು ಮಕ್ಕಳನ್ನು ಹೆತ್ತರೆ ಆ ಕೊಡೋ ಕೊಡದಿದ್ರೆ ಅದೊಂದು ಬೇಜಾರು, ಅದರಷ್ಟು ಬೇಜಾರು ಯಾವ್ದು ಇಲ್ಲ ಮದುವೆ ಮಾಡದಿದ್ರೆ.
ಕೊಟ್ಟ ಮೇಲೆ ಕುಲದಿಂದ ಹೊರಗೆ.
ಹೌದು,
ಮದುವೆ ಮಾಡಿದ್ರೆ ಸಂತೋಷದ ಬೇಸರ ಅಷ್ಟೇ, ಇನ್ನೊಂದು ಬೇಸರ ಅಲ್ಲ, ಸಂತೋಷದಲ್ಲಿ ಒಂದು ಕಣ್ಣೀರಷ್ಟೇ.
ಎರಡು ಸಹ ಸಂತೋಷದ ಬೇಸ್ ಕಣ್ಣೀರು. ಹಾಗೆ ದೊಡ್ಡಮ್ಮ ಅದನ್ನು ಹೇಳ್ತೀರಾ ಹಾಗೆ?
ನಾನು ಸಹ ಹೇಳುದದೇ, ನಮಗೂ ಸಹ ಅಷ್ಟೇ.
ಅದೇ
ಈಗ ಈಗ ಅವತ್ತು ದುಃಖ ಆಗ್ತಿರ್ಲಿಲ್ಲ, ಈಗ ದುಃಖ ಆಗ್ತಾ ಉಂಟು.
ದುಃಖ ಆಗ್ತಾ ಹಾಗೆ ಐಸ್ ಕ್ರೀಮ್ ತಿನ್ನೋದು ಸಂತೋಷ ಆಗ್ಲಿಕ್ಕೆ ಐಸ್ ಕ್ರೀಮ್ ತಿನ್ನೋದು.
ತಣ್ಣಗಾಗ್ಲಿಕ್ಕೆ ಆಯ್ತು.
ತಾತ ಹೇಗೆ ಪುಳ್ಳಿ ಕೊಟ್ಟು ಪುಳ್ಳಿಯ ಈಗ ಪುಳ್ಳಿಯನ್ನು ಕೊಟ್ಟಾಯ್ತಲ್ಲ, ಹಾಗೆ ಬೇಜಾರಾಗ್ತದ?
ರೆಕಾರ್ಡ್ ಮಾಡುದು ಹೇಳಿ ನೋಡು. ಬೇಜಾರು ಮೊಮ್ಮಗಳಲ್ಲ.
ಆಗ್ತದೆ ಆಗ್ತದಲ್ಲ ಮೊಮ್ಮಗಳು. ಅಪ್ಪ ಎಂತ ಹೇಳ್ತೀರಾ?
ನಾನು ಹೇಳುದು ಎಂತದ್ದು, ಎಲ್ರಿಗೂ ಬೇಜಾರಾಗ್ತದೆ. ಮಕ್ಕಳನ್ನು ಕೊಡುವಾಗ ಸಹಜ ಅಲ್ಲ ಅದು, ಬೇಜಾರಾಗುವಂಥದ್ದು.
ಅಲ್ಲ ಹಾಗೆ. ಹಾಗೆ ಇನ್ನು ನೆಕ್ಸ್ಟ್ ಯಾವ ಯಾರಿದ್ದಾರೆ ಮದುವೆ ಸಾಲಿನಲ್ಲಿ?
ಹೆಣ್ಮಕ್ಳಿದ್ದಾನೆ, ಹೆಣ್ಣು ಪೂಜೆನಿದ್ದಾನೆ.
ಹಾ, ಪೂಜಾನ ಇದ್ದಾಳೆ. ಮತ್ತೆ ನೆಕ್ಸ್ಟ್ ದಿಶಾ ಇದ್ದಾಳೆ. ದಿಶಾ ಬಂದು ನೋಡಿ, ದಿಶಾ ಬಂದ್ಲು. ದಿಶಾ, ಚಂಪನ ಚ- ಗೊತ್ತಿಲ್ಲ. ಚಂಪಾ ನೆಕ್ಸ್ಟ್ ಅಕ್ಕ ಶಿವ ನೋಡಿ ದೇವಿಕ ಬಂದ್ರು. ದೇವಿಕ ಹೇಗೆ ಈಗ ಅತ್ತಿಗೇನು ಕೊಟ್ಟಾಯ್ತು, ಹಾಗೆ ಒಂದು ಅಳು ಬಂತ, ಬೇಜಾರಾಯ್ತಾ?
ಹ್ಮ್
ಹೋಗಿದ್ರ ನೀವು? ಕಣ್ಣಲ್ಲಿ ನೀರು ಬಂದು ಕಾಣಲಿಲ್ಲ.
ಸ್ವಲ್ಪ ಹೋಗಿ ಹೀಗೀಗೆ ಮಾಡಿ
ಹೀಗೆ ಒಳಗದು ಒಳಗೆ ಹೋಗ್ಲಿ, ವೇಸ್ಟ್ ಆಗ ವೇಸ್ಟ್ ಆಗುದಿಲ್ಲ ಬಂತು.
ಹೋಗ್ಲಿಕ್ಕೆ ಬಂತು, ಬಟ್ ಎಂತ ಮಾಡ್ಲಿಕ್ಕೆ ಆಗ್ತದೆ, ಲೈಫ್.
ಹೌದು, ಹಾಗೆ ಅಲ್ಲ.
ನನ್ನ ನಂಗೆ ಎಂತ ನೀ ಪ್ರೂಫ್ ಅಲ್ಲಿ.
ಎಂತ ಟೇಕ್ ಅತ್ತಿಗೆ ಸೋಲ್ಡ್ ಔಟ್ ಆದ್ರು ಬೇಜಾರಾಗ್ತದೆ, ಎಂತ ಮಾಡೋದು? ಮತ್ತೆ ಅತ್ತಿಗೆ ಎಂತಾರೊಂದು ಅನಿಸಿಕೆ, ನಿಮ್ಮ ಅನಿಸಿಕೆ ಅಂತ ಹೇಳಿ.
ಬೇಜಾರಾಗ್ತಾ ಉಂಟು.
ಬೇಜಾರಾಗ್ತಾ ಉಂಟು.
It's okay.
ಇಲ್ಲ, ಅತ್ತೆ ಖುಷಿಯಲ್ಲಿದ್ದಾರೆ, ನಗಾಡ್ತಾ ಇದ್ದಾರೆ ಅಲ್ಲ.
ಅಲ್ಲಿ ತಮ್ಮ
ನಮ್ಮ ಅವರು ಫುಲ್ ಕಂಗಾಲಾಗಿ ಐಸ್ ಕ್ರೀಮ್ ತಿಂತಿದ್ದಾರೆ. ಫುಲ್ ಸುಮಾರು ಹೋಯ್ತಾ ಅಂದ ನೀರು ಅಲ್ಲ, ಕ್ಯಾಲರೀಸ್ ಬರ್ನ್ ಆಯ್ತು, ಮುಂದೆ ಕ್ಯಾಲರಿ ಡ್ರೈ ಆಗಿದೆ, ಈಗ ಫುಲ್ ಬರ್ನ್ ಆಗಿದೆ. ಇವತ್ತು ನಮ್ಮ ಶೀಶಾ ಒಂದು ಹಾಗೆ.
ಮಾಮ ಬಂದ್ರು, ಮಾಮ. ವೆಯ್ಟ್ ವೆಯ್ಟ್, ಮಾಮ ಬಂದ್ರು.
ಆತ್ಮಿ ಬಾಯ್ ಮಾಡು, ಬಾಯ್. ಇನ್ಯಾವಾಗ ಸಿಗ್ತೀಯಾ? ಯಾವಾಗ ಸಿಗ್ತೀಯಾ? ಮಾತಾಡು ಮಾತಾಡು.
ಲಾಸ್ಟ್ ಟೈಮ್
ಲಾಸ್ಟ್ ಟೈಮ್ ಏ ಬನ್ನಿ, ಮನೆ ಹೋಗು ಬನ್ನಿ.
ಬೇಡ ಬೇಡ, ಏನು ಬೇಡ,
ಹಾ ಬನ್ನಿ. ಹಾ ನಿಮ್ಗೆ ಎಂತ ಬೇಕು? ಐಸ್ ಕ್ರೀಮ್ ಬೇಕಾ? ಏನ್ ಬೇಡ? ಹಲೋ ಹೇಳಿ.
ಏನು ಬೇಡ. ದೇವರು
ದೇವರು ಒಮ್ಮೆ ನನ್ನ ಬಿಡಿ.
ದೇವರು ಪ್ರೀತಿ.
ಬರ್ತೀಯಾ ಅಲಂಗಾರಿಗೆ? ತುಪ್ಪಕ್ಕೆ ಬರ್ತೀಯಾ? ರಿಸೆಪ್ಷನ್ಗೆ ಬರ್ತೀಯಾ?
ನೀವು ಶನಿವಾರ ಬನ್ನಿ ಹೇಳು, ಶನಿವಾರ ನೀವು ಬನ್ನಿ ಹೇಳು.
ಬರ್ತೀಯಾ? ಹಾ ನಾವು ಬರುದಿಲ್ಲ.
ಮತ್ತೆ
ಬರ್ ನಾವು ಬರುದು ಬೇಡ ಹಾಗಾದ್ರೆ.
ಬನ್ನಿ.
ಬರ್ಬೇಕಾ? ಎಂತ ಗಮ್ಮತ್ ಎಂತ ಉಂಟು?
ಏನಿಲ್ಲ.
ಏನಿಲ್ಲ.
ಕೋಳಿ ಕೋಳಿ ಉಂಟು,
ಕೋಳಿಯಾ?
ಆಹಾ
ಮತ್ತೆ
ಮಟನ್.
ಮಟನ್ ಅಲ್ಲ, ಮಟನ್ ಅಲ್ಲ, ಮಟನ್ ಅಲ್ಲ, ಜ್ಯೂಸ್ ಅಷ್ಟೇ.
ಮಟನ್ ಬೇರೆ ಅಲ್ಲ? ಜ್ಯೂಸು. ಆರ್ವಿ ಆತ್ಮಿ ನೀವು ಇಲ್ಲಿ ಮುಂದೆ ಗೊತ್ತದಾ? ಫುಲ್ ಡ್ರೈವಿಂಗಾ? ಬಾಯ್ ಮಾಡಿ ಫೈನಲ್ ಆಗಿ. ಬಾಯ್.
ಬಾಯ್.
ಬರ್ತೀರಾ ನಮ್ಮ ಜೊತೆ ಮನೆ ಹೋಗುವ? ಬರಲ್ಲ. ಕುರುಂಟು ಹತ್ತಿ ಆಯ್ತಾ? ಕುರುಂಟು ಬಾಯ್.
ಕುಂಟು ಬಾಯ್.
ಚಂದ ನೋಡಿಕೊಳ್ಳಿ ಕುರುಂಟನು.
ನಾ ಇದಕ್ಕೆಲ್ಲ
ಏ ನಮ್ಮ ಕೊರಂಟು ಹೋದ್ಲು.
ಕೊರಂಟ ಕೊರುಂಟು
ಕೊರಂಟು ಅದೇ
ಕೊರಂಟು ಮಾನಗಾಯಿ.
ಮಾಡಕೈ.
ಅದೇ ಅದೇ ಹೌದು, ಅದೇ ಮನೆ ಹತ್ತಿಸ ಬೇಗ ಹತ್ತಿಸ್ಕಂತ ಅದೇ ಅದೇ.
ಸರಿ.
ಈ ವ್ಲಾಗ್ ನಮ್ಮ ಟೈಮ್ ಅಂತ. ಹಾಗೆ ನಮ್ಮ ಅತ್ತಿಗೆದು ಮದುವೆ ಎಲ್ಲ ಆಯ್ತು. ಇನ್ನು ಯಾಕೆ ಅತ್ತಿಗೆ ನಾಡ್ದು ಬರ್ತೀರಲ್ಲ? ನಾಡ್ದು ಬರ್ತಾರೆ ಅವರು, ಈ ನಾಳೆ ನಾಡ್ದು ಓ ರಿಕ್ಷಾ ಬರುವ ಬರುವ. ಹಾಗೆ ಒಮ್ಮೆಲ್ಲ ಬೇಜಾರಾಯ್ತು, ಹಾಗೆ ಎಲ್ಲ ಓಕೆ. ನಾವು ಸ್ವಲ್ಪ ಎಲ್ಲ ಖುಷಿ ಎಲ್ಲ ಖುಷಿ ಉಂಟಲ್ಲ. ಹಾಗೆ ಎಂತ ಹ್ಯಾಪಿ ಮ್ಯಾರಿಡ್ ಲೈಫ್ ಒಮ್ಮೆ ಜೋರಾಗಿ ಹೇಳಿ. ಹಾ, ಹೇಗೆ ಹೇಳಿ. ಹಾಗೆ ಎಲ್ಲ ಕೇಳಿದ್ರಲ್ಲ, ಹಾಗೆ ನನ್ನ ಒಂದು ಚಾನಲ್ ಒಂದು ಉಂಟಾಯ್ತು, ಸಬ್ಸ್ಕ್ರೈಬ್ ಮಾಡಿದ್ದು ಮರಿಬೇಡಿ ಎಲ್ಲರೂ ಸಹ. ಹಾಗೆ ಎಲ್ಲರಿಗೆ ಸಹ ಬಾಯ್.